ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶ್ವೇತಾ ಆಚಾರ್ಯ. ಇದು 1 PM exclusive ಆದಂತಹ ಸುದ್ದಿ. ಇವತ್ತಿನ 1 PM ನಲ್ಲಿ ಮೊದಲ ಸುದ್ದಿ ಅಂತ ಅಂದ್ರೆ ಅದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸುದ್ದಿ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಜನರ ವಿರುದ್ಧ DCM DK Shivakumar ಸಿಟ್ಟಾಗಿದ್ದಾರಂತೆ. ಯಾಕೆ? ಕ್ಷೇತ್ರ ಕೈ ತಪ್ಪೋಯ್ತು ಅನ್ನೋ ಕಾರಣಕ್ಕ? ಎಸ್, ಅದರ ಜೊತೆ ಜೊತೆಗೆ ಚುನಾವಣೆ ಸಂದರ್ಭದಲ್ಲಿ ಜನರಿಗೊಂದು ಭರವಸೆ ಕೊಟ್ಟಿದ್ರಂತೆ. ಯಾಕೋ ಆ ಭರವಸೆ ಈಡೇರಿಸೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಏನದು ಭರವಸೆ? ಆ ಭರವಸೆ ಯಾಕೆ ಈಡೇರ್ತಾ ಇಲ್ಲ? ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಅದರ ಜೊತೆ ಜೊತೆಗೆ ಚನ್ನಪಟ್ಟಣ ಕ್ಷೇತ್ರ ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಒಂದು ಮೈತ್ರಿ ಅಭ್ಯರ್ಥಿ ಯಾರು, ಮತ್ತೊಂದ್ ಕಡೆ ಕಾಂಗ್ರೆಸ್ನಿಂದ ಯಾರು ಕಣಕ್ಕಿಳಿತಾರೆ? DK Shivakumar, DK Suresh ಅಥವಾ ಅಚ್ಚರಿ ಅಭ್ಯರ್ಥಿನ? ಮತ್ತೊಂದ್ ಕಡೆ ಆ ಕ್ಷೇತ್ರ ಮೈತ್ರಿ ಅಂತ ಅಂದ್ರೆ ಜೆಡಿಎಸ್ ಪಾಲಾಗತ್ತಾ, ಬಿಜೆಪಿ ಪಾಲಾಗತ್ತಾ, ಜೆಡಿಎಸ್ ಪಾಲಾದ್ರೆ ಅಭ್ಯರ್ಥಿ ಯಾರು? ಇಂಥ ಹಲವು ಪ್ರಶ್ನೆಗಳಿದೆ. ಇದ್ರ ಬಗ್ಗೆ ಕೂಡ ಡೀಟೇಲ್ಸ್ ಅನ್ನ ನೋಡೋಣ ಇವತ್ತಿನ 1 PM exclusive ನಲ್ಲಿ. ಅದರಲ್ಲಿ ಮೊದಲ ಸುದ್ದಿ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಜನರ ವಿರುದ್ಧ DCM DK Shivakumar ಸಿಟ್ಟಾಗಿದ್ದಾರಂತೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮೇಲೆ DK Shivakumarಗೆ ಕಾಂಗ್ರೆಸ್ಗೆ ಬಹಳ ದೊಡ್ಡ ನಿರೀಕ್ಷೆ ಇತ್ತು. ಕ್ಷೇತ್ರ ಕೈ ತಪ್ಪಿದೆ, ಸಹಜ ಸಿಟ್ಟಿರುತ್ತೆ. ಆದ್ರೆ ಆ ಸಿಟ್ಟು ಎಲ್ಲಿವರೆಗಿದೆ? ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಪ್ರಚಾರದ ಸಂದರ್ಭದಲ್ಲಿ, ಲೋಕಸಭೆ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ಭರವಸೆಯನ್ನ ಕೊಟ್ಟಿದ್ರು DK Shivakumar. ಅಲ್ಲಿ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಕಾವೇರಿ ನೀರನ್ನ ಕೊಡ್ತೀವಿ ಅಂತ. ಈಗ ಆ ಭಾಗದ ಜನರ ಕನಸಿಗೆ ಸರ್ಕಾರ, DK Shivakumar ತಣ್ಣೀರೆರಚ್ತಾ ಇದ್ದಾರೆ. ಕಾರಣ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಜನರ ಮೇಲೆ ಈ ರೀತಿಯಾಗಿ ಸಿಟ್ಟು ತೀರಿಸ್ಕೋತಾ ಇದ್ದಾರಾ? ಇದು ಈಗಿರುವಂತಹ ಪ್ರಶ್ನೆ. ಹೆಚ್ಚುವರಿ 6 TMC ನೀರನ್ನ ಬಿಡೋದಕ್ಕೆ ಪ್ಲಾನ್ ಆಗಿತ್ತು. ನೆಲಮಂಗಲ, ದೇವನಹಳ್ಳಿ, ಹೊಸಕೋಟೆ, ಆನೇಕಲ್, ಕನಕಪುರ ಭಾಗಕ್ಕೆ ನೀರ್ ಹರಿಸೋದಕ್ಕೆ ಸರ್ಕಾರ ಮುಂದಾಗಿತ್ತು. ಅದಕ್ಕೋಸ್ಕರ ಹೆಚ್ಚುವರಿ 6 TMC ನೀರನ್ನ ಬಿಡೋದ್ರ ಬಗ್ಗೆ ಚರ್ಚೆ ಆಗಿತ್ತು. ಬೆಂಗಳೂರು ಉಪನಗರಕ್ಕೂ ಕೂಡ ನೀರು ಹರಿಸೋದ್ರ ಬಗ್ಗೆ ನಿರ್ಧಾರ ಆಗಿತ್ತು. ನೀರು ಹರಿಸೋ ಈ ಯೋಜನೆಗೆ ಒಂದು ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ರೆಡಿ ಮಾಡೋದಕ್ಕೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಆದ್ರೆ ಎಲ್ಲವೂ ಈಗ ತಂಡ ಹೊಡೆದಿದೆ. ಅಧಿಕಾರಿಗಳಿಗೆ ಈ ಹಿಂದೆ DK Shivakumar ಸೂಚನೆ ಕೊಟ್ಟಿದ್ರು ನಿಜ, ಈಗ ಒಂದು ಮೌಖಿಕ ಸೂಚನೆ ಕೊಟ್ಟಿದ್ದಾರೆ. ಅಂದ್ರೆ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ನೋಡೋಣ ಮುಂದೆ ಅಂತ. ಯಾಕಾಗಿ? ಜನ ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು, ಕಾವೇರಿ ನೀರು ಬರುತ್ತೆ, ನೀರಿನ ಬವಣೆ ನೀಗತ್ತೆ, ಸಮಸ್ಯೆ ಬಗೆಹರಿಯತ್ತೆ ಅಂತ. ಆದ್ರೆ ಈಗ ಏನ್ ಮಾಡ್ತಾ ಇದೆ ಸರ್ಕಾರ? ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ತಾಲೂಕುಗಳಿಗೆ ಕಾವೇರಿ ನೀರಿಲ್ಲ. ಈಗ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಸೋತ ಬೆನ್ನಲ್ಲೇ ಅಲ್ಲಿನ ಮತದಾರರಿಗೆ DK Shivakumar shock ಕೊಟ್ಟಿದ್ದಾರೆ.
2,000 ಕೋಟಿ ರೂಪಾಯಿಯ ಯೋಜನೆ ಆಗಿತ್ತು. DPR ready ಮಾಡಿ ಅಂತ ಅಧಿಕಾರಿಗಳಿಗೆ ಸೂಚನೆ ಸಹ ಕೊಟ್ಟಿದ್ರು. ಆದ್ರೆ ಈಗ ಅದನ್ನ ಅಲ್ಲಿಗೆ ನಿಲ್ಲಿಸಿ ಅಂತ ಒಂದು ಮೌಖಿಕ ಸೂಚನೆ DK Shivakumar ಕೊಟ್ಟಿದ್ದಾರೆ. ಹಾಗಾದ್ರೆ ಈ ತರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಜನರ ಮೇಲೆ ಸಿಟ್ಟು ತೀರಿಸ್ಕೊಳ್ಳೋದಕ್ಕೆ ಮುಂದಾದ್ರ DK Shivakumar? ಆ ಕ್ಷೇತ್ರವನ್ನ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿದ್ರು, ಪ್ರತಿಷ್ಠೆ ಆಗಿತ್ತು. ಉಪಮುಖ್ಯಮಂತ್ರಿಯಾದವರು, ಕೆಪಿಸಿಸಿ ಅಧ್ಯಕ್ಷರಾದವರು ತನ್ನ ಕ್ಷೇತ್ರವನ್ನ, ತನ್ನ ತಮ್ಮ ಪ್ರತಿನಿಧಿಸ್ತಾ ಇದ್ದಂತಹ ಕ್ಷೇತ್ರವನ್ನ ಗೆಲ್ಲೋದಕ್ಕಾಗಿಲ್ಲ. ಆ ಒಂದು ಮುಜುಗರ, ಕೋಪ DKಶಿ ಅವರಲ್ಲಿದೆ ನಿಜ. ಆದ್ರೆ ಅದನ್ನ ಈ ರೀತಿ ತೀರಿಸ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಮತಾ ಸಂಪರ್ಕದಲ್ಲಿದ್ದಾರೆ. ಮಮತಾ, ಚುನಾವಣೆ ಸಂದರ್ಭದಲ್ಲಿ ಭರವಸೆ ಕೊಡ್ತಾರೆ ನಿಜ, ಆದ್ರೆ ಗೆದ್ದ ಮೇಲೆ ಮರ್ತು ಹೋಗ್ತಾರೆ ಅಂತ. ಒಂದು ಆ ಕ್ಷೇತ್ರವನ್ನ ಸೋತಿರ್ಬೋದು DK Shivakumar, but ಸರ್ಕಾರ ಇದೆ ರಾಜ್ಯದಲ್ಲಿ, ಜನರಿಗೆ ಕೊಟ್ಟಂತ ಭರವಸೆಯನ್ನ, ಅದರಲ್ಲೂ ಕೂಡ ನೀರಿನ ವಿಚಾರದಲ್ಲಿ ಕೊಟ್ಟಂತ ಭರವಸೆಯನ್ನ ಯಾಕೆ ಈಡೇರಿಸೋದಕ್ಕೆ ಮುಂದಾಗ್ತಾ ಇಲ್ಲ? ಈಗೇನ್ ಕಂಪ್ಲೀಟ್ ಸ್ಟಾಪ್ ಮಾಡಿದಾರಾ? DPR ready ಮಾಡಿ ಅಂತ ಹೇಳಿದ್ದು ಈಗ ಮೌಖಿಕ ಸೂಚನೆ ಕೊಟ್ಟಿದ್ದಾರಂತೆ ಸ್ಟಾಪ್ ಅಂತ.
ಶ್ವೇತಾ, ಹೌದು, ಚುನಾವಣಾ ಪೂರ್ವದಲ್ಲಿ ಪ್ರಚಾರದ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜನರಿಗೆ ಒಂದಷ್ಟು ಭರವಸೆಗಳನ್ನ ಕೊಟ್ಟಿದ್ರು. ಅದರಲ್ಲಿ ಮುಖ್ಯವಾಗಿ ಕಾವೇರಿ ನೀರನ್ನ ಕೊಡ್ತೀವಿ ಅನ್ನುವಂತಹ ಭರವಸೆಯನ್ನ DKಶಿ ಅವರು ಅಂದ್ರೆ ತಮ್ಮನ ಪ್ರಚಾರದ ಸಂದರ್ಭದಲ್ಲಿ ಹೇಳಿದ್ರು. ಅಲ್ಲಿರುವಂತಹ ಅಂದ್ರೆ ಹೊಸಕೋಟೆ ಇರ್ಬೋದು, ದೇವನಹಳ್ಳಿ ಇರ್ಬೋದು, ಕನಕಪುರ ಜೊತೆಗೆ ಬೆಂಗಳೂರು ಉಪನಗರ ಭಾಗದಲ್ಲೂ ಕೂಡ ಜನರಿಗೆ ಕಾವೇರಿ ನೀರನ್ನ ಅವ್ರು ನೋಡಿಲ್ಲ. ಹಾಗಾಗಿ ಕಾವೇರಿ ನೀರನ್ನ ಕೊಡ್ತೀವಿ ಅನ್ನುವಂತಹ ಭರವಸೆಯನ್ನ ನೀಡಿದ್ರು. ಅದಕ್ಕೋಸ್ಕರ ಏನೇನು ಬೇಕು ಅಂದ್ರೆ ಹೊಸದಾಗಿ DPR ಅನ್ನ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿ ಜಲಮಂಡಳಿ ಅಧಿಕಾರಿಗಳಿಗೂ ಕೂಡ ಹೇಳಿದ್ರು. ಅದಕ್ಕೆ ಬೇಕಾಗಿರುವಂತಹ ತಯಾರಿಯನ್ನು ಕೂಡ ಜಲಮಂಡಳಿ ಅಧಿಕಾರಿಗಳು ಮಾಡ್ಕೊಂಡಿದ್ರು. ಆದ್ರೆ ಯಾವಾಗ ಎಲೆಕ್ಷನ್ ಅಲ್ಲಿ ಅವರು ಏನು ಸೋಲ್ತಾರೆ, ಸೋಲಂತಹ ಸಂದರ್ಭದಲ್ಲಿ ಇವರಿಗೆ ತುಂಬಾ ಬೇಸರ ಕೂಡ ಆಗುತ್ತೆ. ನನ್ನ ಕ್ಷೇತ್ರದ ಜನ ನನಗೆ ಏನು ಸರಿಯಾಗಿ ವೋಟ್ ಹಾಕಿಲ್ಲ, ಹಾಗಾಗಿ ತಮ್ಮನ್ನ ಸೋಲ್ಸಿದ್ರು ಅನ್ನುವಂತಹ ಒಂದು ಬೇಸರ ಕೂಡ ಆಗುತ್ತೆ. ಹಾಗಾಗಿ ಏನು ನೀರು ಕೊಡೋದನ್ನೇ ಸ್ಟಾಪ್ ಮಾಡಿರುವಂತದ್ದು ಈಗಾಗಲೇ. ಅಂದ್ರೆ ಇದು ಜಲಮಂಡಳಿಯ ಅಧಿಕಾರಿಗಳಿಗೆ ಮೌಖಿಕವಾಗಿ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಏನು ರೆಡಿ ಮಾಡ್ಕೊಂಡಿದ್ರು ಅಂದ್ರೆ ಯಾವ ರೀತಿ ಅಲ್ಲಿಗೆ ನೀರ್ ಬೇಕು ಅಂತಂದ್ರೆ ಆ ಕ್ಷೇತ್ರದ ಜನರಿಗೆ ಎಷ್ಟು ಮನೆಗಳಿದಾವೆ ಮತ್ತೆ ಯಾವ ರೀತಿ ನೀರು ಹರಿಸ್ಬೇಕಾಗತ್ತೆ, ಎಷ್ಟು ಹೆಚ್ಚುವರಿ ನೀರನ್ನ ನಾವು ಪಡೆದುಕೊಳ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡಿ ಅನ್ನುವಂಥದ್ದನ್ನ ಜಲಮಂಡಳಿ ಅಧಿಕಾರಿಗಳಿಗೆ ಉಸ್ತುವಾರಿ ಸಚಿವರಾದಂತ DKಶಿ ಅವರು ಹೇಳ್ತಾರೆ. ಆದ್ರೆ ಈ ಎಲೆಕ್ಷನ್ ಏನು ಫಲಿತಾಂಶದ ಬಳಿಕ ಇದನ್ನ ಅಷ್ಟಕ್ಕೆ ಸ್ಟಾಪ್ ಮಾಡಿ ಅನ್ನುವಂಥದ್ದನ್ನ ಮೌಖಿಕವಾಗಿ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. DPR ಅನ್ನ ರೆಡಿ ಮಾಡುವಂತಹ ಸಂದರ್ಭದಲ್ಲಿ ಬೇಕಾ ಅಂದ್ರೆ ದಿನನಿತ್ಯವೂ ಕೂಡ ನಮಗೆ ಬೆಂಗಳೂರಿಗೆ 1450 MLD ನೀರು ಬೇಕಾಗುತ್ತೆ. ಅದರ ಜೊತೆಗೆ 50 MLD ನೀರು ಜಾಸ್ತಿ ಅಂದ್ರೆ ಒಂದು 6 TMC ನೀರು ಹೆಚ್ಚುವರಿಯಾಗಿ ಬಳಕೆ ಮಾಡ್ಕೋಬೇಕು ಅನ್ನುವಂಥದ್ದನ್ನ ಕೂಡ DPR ಅಲ್ಲಿ ತಿಳಿಸಲಾಗುತ್ತೆ. ಹೆಚ್ಚುವರಿ ಎಷ್ಟು ನೀರು ಬೇಕಾಗುತ್ತೆ ಮತ್ತೆ ಅದು ಎಷ್ಟು ಖರ್ಚಾಗುತ್ತೆ ಅನ್ನೋದೆಲ್ಲವನ್ನೂ ಕೂಡ ಲೆಕ್ಕವನ್ನ ಏನು ಸರ್ಕಾರಕ್ಕೆ ಕೊಡಲಾಗುತ್ತೆ, ಇದೆಲ್ಲವನ್ನು ಕೂಡ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿ ಕೂಡ ಏನು DKಶಿ ಹೇಳ್ತಾರೆ. ಅದರ ಪ್ರಕಾರವಾಗಿ ಏನೇನು ಬೇಕು ತಯಾರಿಯನ್ನು ಕೂಡ ಮಾಡ್ಕೊಳ್ಳಲಾಗತ್ತೆ. ಆದ್ರೆ ಎಲೆಕ್ಷನ್ ಏನು ಸೋತಂತಹ ಸಂದರ್ಭದಲ್ಲಿ ಇದರಿಂದ ಏನು ಕ್ಷೇತ್ರದ ಜನರ ಮೇಲೆ ಮುನಿಸ್ಕೊಂಡಿದ್ದಾರೆ DKಶಿ ಅವರು. ಹಾಗಾಗಿ ಸದ್ಯಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಅಂದ್ರೆ ನೀರಿನ ವಿಚಾರ ಅಂದ್ರೆ ಅಲ್ಲಿಗೆ ಹೆಚ್ಚು ನೀರು ಸಂಪರ್ಕ ಕಲ್ಪಿಸೋದನ್ನ ಸದ್ಯಕ್ಕೆ ಯಾವುದೇ ರೀತಿಯ ಮಾತುಕತೆ ಬೇಡ, ಸದ್ಯಕ್ಕೆ ಅದನ್ನ ಸ್ಟಾಪ್ ಮಾಡಿ ಅಂತ ಹೇಳಿ ಮೌಖಿಕವಾಗಿ ಜಲಮಂಡಳಿಯ ಅಧಿಕಾರಿಗಳಿಗೆ ಸೂಚನೆ ನೀಡಿರುವಂತದ್ದು. ಹಾಗಾಗಿ ಈ ಏನು ಕ್ಷೇತ್ರದ ಜನರು ಏನಿದ್ದಾರೆ, ದೇವನಹಳ್ಳಿ ಇರ್ಬೋದು ಅಥವಾ ಹೊಸಕೋಟೆ, ಕನಕಪುರ ಭಾಗದ ಜನರು ಹಲವಾರು ವರ್ಷಗಳಿಂದಲೂ ಕೂಡ ಕಾವೇರಿ ನೀರನ್ನ ಅವರು ನೋಡೇ ಇಲ್ಲ.
Okay,
ಅಲ್ಲಿ ಅವರು ಬೋರ್ವೆಲ್ ನೀರನ್ನೇ ಜಾಸ್ತಿ ಬಳಕೆ ಮಾಡ್ತಾ ಇರುವಂತದ್ದು. ಹಾಗಾಗಿ ಅಲ್ಲಿರುವಂತಹ ಜನರಿಗೆ ಈಗ ಬೇಸರ ಆಗಿದೆ. ಯಾಕಂತಂದ್ರೆ ಒಂದು ಇವರು ಕಾವೇರಿ ನೀರನ್ನ ಕೊಡ್ತೀವಿ ಅನ್ನುವಂತಹ ಭರವಸೆಯನ್ನ ನೀಡಿದ್ರು, ಆದ್ರೆ ಈಗ ಆ ಮಾತು ವಾಪಸ್ ತೆಗೆದುಕೊಂಡಿರುವಂತದ್ದು. ಹಾಗಾಗಿ ಸದ್ಯಕ್ಕೆ ನೀರು ಕೊಡ್ತಾ ಇಲ್ಲ ಅನ್ನುವಂತಹ ವಿಚಾರ ತಿಳಿದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಜನರಿಗೂ ಕೂಡ ಸದ್ಯಕ್ಕೆ ಬೇಸರ ಆಗಿರುವಂತದ್ದು. Shweta.
yes, thank you Mamata ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.